ಪಿತೃಗಳಿಗೆ ಕೃತಜ್ಞತೆ ಸಲ್ಲಿಸೋ ಮಹಾಲಯ ಅಮಾವಾಸ್ಯೆ. ಪೂರ್ವಜರ ಆತ್ಮಗಳಿಗೆ ಶಾಂತಿ, ಮೋಕ್ಷ ನೀಡುವ ತರ್ಪಣ. ಪಿತೃಗಳ ಆಶೀರ್ವಾದಕ್ಕಾಗಿ ಈ ದಿನ ಏನ್ ಮಾಡಬೇಕು? ಮಹಾಲಯ ಅಮಾವಾಸ್ಯೆಯ ರಹಸ್ಯಗಳು ಯಾವುವು? ಸನಾತನ ಹಿಂದೂ ನಂಬಿಕೆಯ ಪ್ರಕಾರ ಅಗಲಿದವರ ಆತ್ಮಗಳು ಪಿತೃಲೋಕದಲ್ಲಿ ವಾಸಿಸುತ್ತವೆ. ಇದು ಸ್ವರ್ಗ ಮತ್ತು ಭೂಮಿಯ ನಡುವಿನ ಕ್ಷೇತ್ರವಾಗಿದೆ. ಪಿತೃಪಕ್ಷವು ಆತ್ಮಗಳು ತಮ್ಮ ವಂಶಸ್ಥರನ್ನ ಭೇಟಿ ಮಾಡಲು ಒಂದು ಅವಕಾಶವಾಗಿದೆ. ಆದ್ದರಿಂದ ಜನರು ತಮ್ಮ ಪೂರ್ವಜರನ್ನ ನೆನಪಿಸಿಕೊಳ್ಳಲು ಮತ್ತು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಲು ಈ ಪಿತೃಪಕ್ಷದ ಆಚರಣೆಗಳನ್ನ ಮಾಡ್ತಾರೆ. ಪಿತೃಗಳ ಮಾರ್ಗದರ್ಶನ ಮತ್ತು ಆಶೀರ್ವಾದಕ್ಕಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸಲು ಈ ಆಚರಣೆಗಳು ಒಂದು ಮಾರ್ಗವಾಗಿದೆ. ಮಹಾಲಯ ಅಮಾವಾಸ್ಯೆಯಂದು ಮಾಡುವ ಪಿತೃಪಕ್ಷದ ಆಚರಣೆಗಳು ವಿಶೇಷ ಮತ್ತು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಆಚರಣೆಗಳು ಆತ್ಮಗಳಿಗೆ ಶಾಂತಿ ಮತ್ತು ಮೋಕ್ಷವನ್ನ ಸಾಧಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಧರ್ಮಶಾಸ್ತ್ರದ ಪ್ರಕಾರ ಪಿತೃಪಕ್ಷದ ಕೊನೆಯ ದಿನವಾದ ಮಹಾಲಯ ಅಮಾವಾಸ್ಯೆ ಹಿರಿಯರಿಗೆ ಬಹಳ ಪ್ರಿಯವಾದದ್ದು. ಶ್ರಾದ್ದ ತಿಥಿಗಳಲ್ಲಿ ವಿಶೇಷವಾಗಿ ಹಿರಿಯರಿಗೆ ಪಿಂಡ ಇಡದವರಿಗೆ ಮಹಾಲಯ ಅಮಾವಾಸ್ಯೆಯಂದು ನಮ್ಮನ್ನಗಲಿದ ಹಿರಿಯರ ಸ್ಮರಣಾರ್ಥ ತರ್ಪಣ ಅರ್ಪಿಸಿದರೆ ಅದು ಅತ್ಯಂತ ಶ್ರೇಯಸ್ಕರ ಎಂದು ಹೇಳಲಾಗಿದೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷವು ಹಿರಿಯರಿಗೆ ಅತ್ಯಂತ ಪ್ರಿಯವಾದ ಅವಧಿಯಾಗಿದೆ. ಈ 15 ದಿನಗಳಲ್ಲಿ ನಮ್ಮ ಹಿರಿಯರು ನಮ್ಮಿಂದ ಆಹಾರವನ್ನ ಬಯಸುತ್ತಾರೆ. ಈ ಸಂದರ್ಭದಲ್ಲಿ ಮಾಡುವ ಸ್ಮರಣೆ ಮತ್ತು ಪುಣ್ಯ ಕಾರ್ಯಗಳು ಅನಂತ ಫಲವನ್ನ ನೀಡುತ್ತವೆ. ಮಹಾಲಯ ಅಮಾವಾಸ್ಯೆ ಎಂದು ಕರೆಯಲ್ಪಡುವ ಇದು ನಮ್ಮ ಪೂರ್ವಜರ ಸ್ಮರಣೆಗಾಗಿ ಕಾಯ್ದಿರಿಸಿದ ಪಿತೃಪಕ್ಷದ ಆ 15 ದಿನಗಳ ಅಂತ್ಯವನ್ನ ಸೂಚಿಸುತ್ತದೆ. ನಮ್ಮ ಪೂರ್ವಜರು ಎಲ್ಲ ಕಾಲದಲ್ಲೂ ಭೂಮಿಗೆ ಬರುವುದಿಲ್ಲ. ಅವರು ಈ 15 ದಿನಗಳಲ್ಲಿ ಸೂಕ್ಷ್ಮ ದೇಹಗಳಲ್ಲಿ ಭೂಮಿಗೆ ಭೇಟಿಯನ್ನ ನೀಡುತ್ತಾರೆ. ಅಷ್ಟೇ ಅಲ್ಲ, ನಮ್ಮ ಗಮನವನ್ನು ಕೂಡ ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಹೀಗಾಗಿ ಪಿತೃಪಕ್ಷವು ಅವರೊಂದಿಗೆ ಸಂಪರ್ಕವನ್ನ ಸಾಧಿಸಲು ಮತ್ತು ಅವರ ಆಶೀರ್ವಾದವನ್ನ ಪಡೆಯಲು ಬಹಳ ಮುಖ್ಯವಾದ ಸಮಯವಾಗಿದೆ. ಶ್ರೀರಾಮ ಭಗವಾನ್ ಶ್ರೀಕೃಷ್ಣರಿಂದಲೂ ಪಿತೃಕಾರ್ಯ.
ಯಾವ ರೀತಿಯಲ್ಲಿ ಪಿತೃಕಾರ್ಯ ಮಾಡಿದ್ರೆ ಶ್ರೇಷ್ಠ? ಪಿತೃಪಕ್ಷದ ಈ 15 ದಿನಗಳಲ್ಲಿ ಮನೆಯನ್ನ ಶುಚಿಯಾಗಿಟ್ಟುಕೊಳ್ಳುವುದು, ಶ್ರಾದ್ದ ಮತ್ತು ತರ್ಪಣ ನೀಡುವ ಮೂಲಕ ಹಿರಿಯರನ್ನ ಸಮಾಧಾನ ಪಡಿಸುವುದು ಮತ್ತು ಅವರ ಆಶೀರ್ವಾದವನ್ನ ಪಡೆಯುವುದು ಒಳ್ಳೆಯದು. ನಮ್ಮಲ್ಲಿ ಹೆಚ್ಚಿನವರು ತಂದೆ ತಾಯಿ ಸೇರಿದಂತೆ ಹಿರಿಯರು ನಿಧನರಾಗಿ ಹಲವು ವರ್ಷಗಳು ಕಳೆದರೂ ನೆನಪಿಸಿಕೊಳ್ಳೋದೇ ಇಲ್ಲ. ಇದು ನಾವು ಎಷ್ಟೇ ದೈವ ಕಾರ್ಯಗಳನ್ನ ಮಾಡಿದ್ರೂ ಪಿತೃ ಕಾರ್ಯಗಳನ್ನ ಮಾಡದವರು ಸಂಕಷ್ಟಕ್ಕೆ ಗುರಿಯಾಗುತ್ತಾರೆ ಅಂತ ಹೇಳ್ತಾರೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮ, ಭಗವಾನ್ ಶ್ರೀಕೃಷ್ಣ ಕೂಡ ಪಿತೃ ಕಾರ್ಯಗಳನ್ನ ನಿರ್ವಹಿಸಿದ್ರು. ಅದೇ ರೀತಿ ಪ್ರತಿಯೊಬ್ಬ ಹಿಂದೂ ಕೂಡ ಶ್ರಾದ್ದ ತಿಥಿಯಂದು ತರ್ಪಣ ನೀಡಬೇಕು ಅನ್ನೋದು ಸನಾತನಿಗಳ ನಂಬಿಕೆಯಾಗಿದೆ. Mahalaya Amavasya ದಿನ ಪಿತೃಗಳ ಸ್ಮರಣೆಗೆ ಕೆಲವು ವಿಧಾನಗಳಿದ್ದು, ಯೋಗ್ಯ ಬ್ರಾಹ್ಮಣ ಭಕ್ತರನ್ನ ಆಹ್ವಾನಿಸಿ ಶ್ರಾದ್ದ ಮಾಡಬೇಕು. ಯೋಗ್ಯ ವ್ಯಕ್ತಿ ಸಿಗದಿದ್ರೆ ದರ್ಬೆಗಳಲ್ಲಿ ಪಿತೃ ದೇವತೆಗಳನ್ನ ಆಹ್ವಾನಿಸಿ ಶಾಸ್ತ್ರಾನುಸಾರ ಶ್ರಾದ್ದ ಮಾಡಬಹುದು. ಇಲ್ಲದಿದ್ರೆ ಸ್ವಯಂ ಪಾಕ ಮತ್ತು ದಕ್ಷಿಣೆಯೊಂದಿಗೆ ದಾನ ಮಾಡುವ ಮೂಲಕ ಹಿರಿಯರ ಸ್ಮರಣೆ ಮಾಡಬಹುದಾಗಿದೆ. ಇದಾವುದೂ ಸಾಧ್ಯವಾಗದಿದ್ರೆ ಗೋಗ್ರಾಸ ಪ್ರದಾನ ವಿಧಾನದಲ್ಲಿ ಗೋವಿಗೆ ಯಥಾಶಕ್ತಿ ಆಹಾರವನ್ನ ಅರ್ಪಿಸಿ ಗೋವು ಮತ್ತು ಪಿತೃದೇವತೆಗಳಿಗೆ ನಮಸ್ಕರಿಸಬಹುದಾಗಿದೆ. ಮಹಾಲಯ ಅಮಾವಾಸ್ಯೆಯು ವಾರ್ಷಿಕ ಧಾರ್ಮಿಕ ಕಾರ್ಯಕ್ರಮವಾಗಿದ್ದು, ಹಿಂದೂಗಳ ಆಚರಣೆಗಳಲ್ಲಿ ವಿಶೇಷ ಪ್ರಾಮುಖ್ಯತೆಯನ್ನ ಹೊಂದಿದೆ. ಇದು ಪೂರ್ವಜರಿಗೆ ಗೌರವ ಸಲ್ಲಿಸಲು ಕೊನೆಯ ಅವಕಾಶವನ್ನ ನಮ್ಮೆಲ್ಲರಿಗೂ ನೀಡುತ್ತದೆ. ಅಲ್ಲದೆ ಇದು ದುರ್ಗೆಯ ಆರಾಧನೆಯ ಹಾಗೂ ನವರಾತ್ರಿ ಸಂಭ್ರಮಾಚರಣೆಯ ಆರಂಭವನ್ನ ಸೂಚಿಸುತ್ತದೆ. ಒಟ್ನಲ್ಲಿ ನಮಗೆ ಹಿರಿಯರಿಗಾಗಿ ಸಮಯ, ಹಣ ದಾನ ನೀಡಲು ಅಸಾಧ್ಯವಾದರೆ ಕನಿಷ್ಠ ಶ್ರದ್ಧೆಯಿಂದ ಅವರುಗಳ ಸ್ಮರಣೆ ಮಾಡಿದರೂ ಕೂಡ ನಮಗಾಗಿಯೇ ಜೀವ ಸವೆಸಿ ಹೋದ ನಮ್ಮ ಪೂರ್ವಜರ ಕೃಪೆ ಲಭಿಸುತ್ತದೆ ಎಂದರೆ ತಪ್ಪಾಗಲಾರದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.